ಕೆಲವೊಂದು ಘಟನೆಗಳ ಬಗ್ಗೆ ವಿಶ್ಲೇಷಣೆ ಮಾಡಿದಾಗ ಇಂತಹ ಸನ್ನಿವೇಶಗಳು ಒಬ್ಬ ಮಾನವನ ಜೀವನದಲ್ಲಿ ಬರುತ್ತಾ ಅನ್ನೋ ಮಟ್ಟಿಗೆ ಆಶ್ಚರ್ಯಕರವಾಗಿರುತ್ತದೆ. ಹೌದು, Renu ತನ್ನ ಗಂಡನ ಸಾವಿನ ನಂತರ ಅತ್ತೆ ಮಾವ ಕೊಡುತ್ತಿದ್ದ ಕಿರುಕುಳ ತಾಳಲಾರದೆ ಅಂದು ಸಂಜೆ 2 ಗಂಟೆ ಸುಮಾರಿಗೆ ಮನೆ ಬಿಟ್ಟು ತನ್ನ 6 ತಿಂಗಳ ಮಗುವಿನೊಂದಿಗೆ ಯಾರಿಗೂ ಹೇಳದೆ ಮನೆ ಬಿಟ್ಟು ಹೊರಡುತ್ತಾಳೆ. ಆ ಊರಿನಿಂದ ಹೈದರಾಬಾದ್ ಕೇವಲ 3 ತಾಸಿನ ಪ್ರಯಾಣವಾಗಿತ್ತು. Renuಗೆ ತಂದೆ ತಾಯಿ ಇರಲಿಲ್ಲ. ಹೇಗೋ ಹೈದರಾಬಾದ್ನಲ್ಲಿ ಯಾವುದಾದರೂ ಒಂದು ಕೆಲಸ ಹುಡುಕಿಕೊಂಡು ಮಗಳನ್ನು ಸಾಕಬೇಕೆಂದು ದಿಟ್ಟ ನಿರ್ಧಾರ ಮಾಡಿಬಿಟ್ಟಿದ್ದಳು. ಆ ದಿನ ಮೊದಲು ಹೇಗಾದರೂ ಮಾಡಿ ಒಂದು ಪೇಯಿಂಗ್ ಗೆಸ್ಟ್ ಹುಡುಕಿಕೊಂಡು ಆಮೇಲೆ ಕೆಲಸ ಹುಡುಕಬೇಕೆನ್ನುವ ಆಸೆ ಅವಳದಾಗಿತ್ತು. ಅವಳ ಸ್ನೇಹಿತೆ ಕೊಟ್ಟ ಅಡ್ರೆಸ್ ಪ್ರಕಾರ ಆ ಪೇಯಿಂಗ್ ಗೆಸ್ಟ್ ಬಸ್ ಸ್ಟ್ಯಾಂಡಿನಿಂದ ಕೇವಲ 200 ಮೀಟರ್ ದೂರದಲ್ಲಿತ್ತು. ಇನ್ನು 100 ಮೀಟರ್ ಬಸ್ ಸ್ಟ್ಯಾಂಡ್ನಿಂದ ದೂರ ಇರುವಾಗ ಜೋರಾಗಿ ಮಳೆ ಬರಲು ಪ್ರಾರಂಭಿಸುತ್ತದೆ. ಮಳೆಯಲ್ಲಿ ತೊಯ್ದುಕೊಂಡ್ರೆ ಮಗುವಿಗೆ ಹಾನಿಯಾಗಬಹುದೆಂದು, ತನಗೂ ಕಷ್ಟವಾಗಬಹುದೆಂದು ಆಚೆ ಈಚೆ ನೋಡಿದಾಗ ಒಂದು ದೊಡ್ಡ ಹಳೆಯ ಬಂಗಲೋ ಅವಳಿಗೆ ಕಾಣಿಸುತ್ತದೆ. ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತುಕೊಂಡು ಮಳೆ ನಿಂತ ಮೇಲೆ ಮುಂದೆ ಹೋಗಿ ಹುಡುಕೋಣ ಅಂತ Renu ನಿರ್ಧಾರ ಮಾಡುತ್ತಾಳೆ. ಬಾಗಿಲ ಹತ್ತಿರ ಹೋದಾಗ ಮಳೆ ಜೋರಾಗಿ ಬರುತ್ತಿತ್ತು. ಇದೇ ಕಾರಣ ಸ್ವಲ್ಪ ಹಿಂದಕ್ಕೆ ಹೋಗುತ್ತಾಳೆ. ಆದ್ರೆ ಆ ಬಾಗಿಲು ಮುಚ್ಚಿರಲಿಲ್ಲ, ಹಿಂದೆ ಹೋಗುತ್ತದೆ. ಹಾಗೆ ಬಾಗಿಲು ತೆಗೆಯುತ್ತಿದ್ದಂತೆ Renu ಮನೆಯ ಒಳಗೆ ಹೋಗುತ್ತಾಳೆ. ಯಾರಾದರೂ ಇದ್ದೀರಾ ಎಂದು ಕೂಗುತ್ತಾಳೆ. ಅದು ದೊಡ್ಡ ಮನೆಯಾಗಿತ್ತು. ಯಾರೂ ಕೂಡ ಉತ್ತರ ಕೊಡುವುದಿಲ್ಲ. Renu ಒಳಗಡೆ ಹೋಗಿ ನಿಂತು ಆಮೇಲೆ ಹೋದರಾಯ್ತು ಎಂದು ಸುಮ್ಮನಾಗುತ್ತಾಳೆ. ಆದರೆ ಅವಳ ಮಗು ಜೋರು ಜೋರಾಗಿ ಅಳಲು ಪ್ರಾರಂಭಿಸುತ್ತದೆ. ಯಾಕೆಂದ್ರೆ ಅದಕ್ಕೆ ಹೊಟ್ಟೆ ಹಸಿದಿತ್ತು. ಮೇಲಾಗಿ Renuಗೆ ತನ್ನ ಸ್ತನದಲ್ಲಿ ಹಾಲು ಬರಲು ನಿಂತು ಹೋಗಿತ್ತು. ಮಗು ಅಳುವುದನ್ನ ನಿಲ್ಲಿಸಲಿಲ್ಲ. ಅದೇ ಸಮಯಕ್ಕೆ ಮಳೆ ಜೋರಾಗಿ ಕರೆಂಟ್ ಕೂಡ ಹೋಗುತ್ತದೆ. Renuಗೆ ಏನು ಮಾಡಬೇಕೆಂದು ಗೊತ್ತಾಗುವುದಿಲ್ಲ. ಹೇಗಾದರೂ ಮಾಡಿ ಮಗುವಿಗೆ ಹಾಲು ಅಥವಾ ಬಿಸ್ಕೆಟ್ ಸಿಕ್ಕರೆ ತಂದು ತಿನ್ನಿಸಬೇಕೆಂದು ನಿರ್ಧಾರ ಮಾಡುತ್ತಾಳೆ. ದಾರಿಯಲ್ಲಿ ಬರುವಾಗ ಪಕ್ಕದಲ್ಲಿ ಅಂಗಡಿ ಇರುವುದು ಅವಳಿಗೆ ಗೊತ್ತಿತ್ತು. ಮಳೆ ಬೇರೆ ಜೋರಾಗಿ ಬರುತ್ತಿತ್ತು. ಮಗುವನ್ನು ಆ ಮನೆಯಲ್ಲೇ ಬಿಟ್ಟು ಬಾಗಿಲನ್ನ ಸ್ವಲ್ಪ ಮುಂದೆ ಮಾಡಿಕೊಂಡು ಬೇಗ ಹೋಗಿ ಹಾಲು ಅಥವಾ ಬಿಸ್ಕೆಟ್ ತಂದರಾಯಿತು ಎಂದು ತನ್ನ ಬ್ಯಾಗಿನಲ್ಲಿದ್ದ ಬಾಟಲನ್ನು ಎತ್ತುಕೊಂಡು ಆ ಮಳೆಯಲ್ಲಿಯೇ ಹೋಗುತ್ತಾಳೆ. ಅಷ್ಟೇ. ಆಮೇಲೆ ಏನಾಯಿತು ಎಂದು Renu ಕಣ್ಣು ಬಿಟ್ಟಾಗ ಅವಳು ಆಸ್ಪತ್ರೆಯಲ್ಲಿದ್ದಳು. ನಿಜ ಹೇಳಬೇಕೆಂದರೆ Renu ತಾನು ಯಾರು, ಯಾಕೆ ಇಲ್ಲಿ ಆಸ್ಪತ್ರೆಗೆ ಬಂದೆ, ಅವಳ ಹಿಂದಿನ ಜೀವನವನ್ನೇ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಳು. ನಿಜ ಹೇಳಬೇಕೆಂದರೆ Renu ಮಗುವನ್ನು ಬಿಟ್ಟು ಹಾಲನ್ನು ತರಲು ದಿನಸಿ ಅಂಗಡಿಗೆ ಬರುತ್ತಿರುವಾಗ ರಸ್ತೆ ಬೀದಿಯಲ್ಲಿ ಕೂಡ ಕರೆಂಟು ಇರಲಿಲ್ಲ, ಕತ್ತಲಾಗಿ ಹೋಗಿತ್ತು. ಅಂಥದ್ರಲ್ಲಿ ಜೋರಾಗಿ ಬಂದಂತಹ ಒಂದು ಕಾರು ಅವಳಿಗೆ ಡಿಕ್ಕಿ ಹೊಡೆದು Renu ನೇರವಾಗಿ ಹೋಗಿ ಅಲ್ಲೇ ಇದ್ದ ಒಂದು ಲೈಟಿನ ಕಂಬಕ್ಕೆ ಹೋಗಿ ಅವಳ ತಲೆ ಅಪ್ಪಳಿಸಿತ್ತು. ಅಲ್ಲಿದ್ದ ಕೆಲವರು ಅವಳಿಗೆ ಸಹಾಯ ಮಾಡಿ ಆಸ್ಪತ್ರೆಯನ್ನ ಸೇರಿಸಿದ್ದರು ಅಷ್ಟೇ. ಆದ್ರೆ Renuವಿಗೆ ಈ ವಿಷಯ ಗೊತ್ತೇ ಇರಲಿಲ್ಲ. ಅವಳ ಆರೋಗ್ಯ ಸ್ಥಿತಿಯನ್ನು ಕಂಡು ಅಲ್ಲಿನ ಡಾಕ್ಟರ್ ಅವಳಿಗೆ ಮೆದುಳಿಗೆ ತುಂಬಾ ಪೆಟ್ಟಾಗಿದೆ, ಅವಳು ಎಲ್ಲನ್ನೂ ಮರೆತು ಬಿಟ್ಟಿದ್ದಾಳೆ, ಅವಳನ್ನು ಮೆಂಟಲ್ ಆಸ್ಪತ್ರೆಗೆ ಸೇರಿಸಬೇಕೆಂದು ನಿರ್ಧಾರ ಮಾಡುತ್ತಾರೆ. ಇದೇ ಕಾರಣ ಡಾಕ್ಟರ್ ಗಂಗಾಧರ್ ಅವಳ ಬಗ್ಗೆ ಹೆಚ್ಚಿಗೆ ಕಾಳಜಿ ವಹಿಸಿ ಹೈದರಾಬಾದಿನ ಮೆಂಟಲ್ ಹಾಸ್ಪಿಟಲ್ಗೆ ಅವಳನ್ನು ದಾಖಲೆ ಮಾಡಿಸುತ್ತಾರೆ. ಸುಮಾರು 6 ತಿಂಗಳ ಕಾಲ Renu ಮೆಂಟಲ್ ಹಾಸ್ಪಿಟಲ್ನಲ್ಲಿ ಇರಬೇಕಾಗುತ್ತದೆ. ಆಮೇಲೆ ಅವಳನ್ನು ಅಲ್ಲಿಂದ ರಿಲೀಸ್ ಕೂಡ ಮಾಡಲಾಗುತ್ತದೆ. ಆದರೆ Renuಗೆ ಮಾತ್ರ ತನ್ನ ಹಿಂದಿನ ಜೀವನದ ನೆನಪೇ ಇರುವುದಿಲ್ಲ. ಕೊನೆಗೆ ಡಾಕ್ಟರ್ ಗಂಗಾಧರ್ ಅವರೇ ಅವಳಿಗೆ ಸವಿತಾ ಅಂತ ಹೆಸರಿಟ್ಟು ಅವಳನ್ನ ಒಂದು ಫಾರ್ಮಸಿ ಕಂಪನಿಯಲ್ಲಿ ಪ್ಯಾಕಿಂಗ್ ಕೆಲಸಕ್ಕಾಗಿ ಒಂದು ಕೆಲಸವನ್ನು ಕೂಡ ಕೊಡಿಸುತ್ತಾರೆ. ಸವಿತಾ ಅಲ್ಲಿ ಕೆಲಸ ಮಾಡಿಕೊಂಡು ಅವರೇ ಕೊಟ್ಟಂತಹ ಕ್ವಾರ್ಟರ್ಸ್ನಲ್ಲಿ ತನ್ನ ಜೀವನವನ್ನ ನಡೆಸುತ್ತಿದ್ದಳು. ಆದರೆ ಫಾರ್ಮಸಿ ಕಂಪನಿ ಕೆಲವೊಂದು ಡೂಪ್ಲಿಕೇಟ್ ಮಾತ್ರೆಗಳನ್ನ ತಯಾರಿಸುತ್ತಿದ್ದೆ ಎಂದು ಗೊತ್ತಾಗಿ ಪೊಲೀಸರ ಕೈಗೆ ಸವಿತಾ ಕೂಡ ಸಿಕ್ಕಿಕೊಳ್ಳುತ್ತಾಳೆ. ಆದರೆ ಮುಂದೆ ಡಾಕ್ಟರ್ ಗಂಗಾಧರ್ ಅವರೇ ಬಂದು ಅವಳಿಗೆ ಜಾಮೀನು ಕೊಟ್ಟು ಬಿಡುಗಡೆ ಮಾಡುತ್ತಾರೆ. ಮುಂದೆ ಒಂದು ಶಾಪಿಂಗ್ ಮಾಲ್ನಲ್ಲಿ ಕ್ಯಾಶಿಯರ್ ಕೆಲಸವನ್ನ ಅವರೇ ಕೊಡಿಸುತ್ತಾರೆ. ಹೀಗೆ ಸವಿತಾ ಅಲ್ಲೇ ಇದ್ದ ಕಾವ್ಯ ಜೊತೆ ಒಂದು ರೂಮ್ ಮಾಡಿಕೊಂಡು ತನ್ನ ಜೀವನವನ್ನ ಕಳೆಯುತ್ತಿದ್ದಳು. ಹೀಗೆ ಶಾಪಿಂಗ್ ಮಾಲ್ನಲ್ಲಿ ಸವಿತಾ ಸುಮಾರು 3.5 ವರ್ಷ ಕಾಲ ಕಳೆಯುತ್ತಾಳೆ. ಸವಿತಾ ನೋಡಲು ತುಂಬಾನೇ ಸ್ಮಾರ್ಟ್ ಆಗಿದ್ದಳು, ಸುಂದರವಾಗಿದ್ದಳು, ತುಂಬಾ ವಿನಯವಂತೆಯಾಗಿದ್ದಳು. ಇದೇ ಕಾರಣ ಹಲವಾರು ಕಸ್ಟಮರ್ಸ್ ಅವಳನ್ನು ನೋಡಿದಾಗ ಅಟ್ರಾಕ್ಟ್ ಆಗುತ್ತಿದ್ದರು. ಹೀಗಿರುವಾಗ ಒಂದು ದಿವಸ ಅಶೋಕ್ ಅನ್ನುವ ವ್ಯಕ್ತಿ ಮಾಲ್ ಅಲ್ಲಿ ಬಂದಾಗ ತನ್ನ ಸಾಮಾನನ್ನ ತೆಗೆದುಕೊಂಡು ಬಿಲ್ಲಿಂಗ್ ಕೌಂಟರ್ಗೆ ಹೋದಾಗ ಸವಿತಾಳನ್ನು ನೋಡುತ್ತಾನೆ. ನೋಡಿದ ಮರುಕ್ಷಣವೇ ಅವನಿಗೆ ಅವಳ ಮೇಲೆ ಪ್ರೀತಿಯಾಗುತ್ತದೆ. ಅಶೋಕ್ ಕೂಡ ನೋಡಲು ತುಂಬಾನೇ ಹ್ಯಾಂಡ್ಸಮ್ ಆಗಿದ್ದ. ಅಂದು ಎಂದಿನಂತೆ ಬಿಲ್ಲಿಂಗ್ನಲ್ಲಿ ಸವಿತಾ ಸಾಮಾನುಗಳನ್ನು ಕೊಟ್ಟು ಹಣವನ್ನು ಪಡೆದು ಬಿಲ್ಲನ್ನು ಕೊಡುತ್ತಾಳೆ. ಮತ್ತೆ ಮರುದಿನ ಅದೇ ಸಮಯಕ್ಕೆ ಅಶೋಕ್ ಮತ್ತೆ ಕೆಲವೊಂದು ಸಾಮಾನುಗಳನ್ನ ತೆಗೆದುಕೊಂಡು ಅವಳದೇ ಬಿಲ್ಲಿಂಗ್ ಕೌಂಟರ್ಗೆ ಬರುತ್ತಾನೆ. ಸವಿತಾ ಅದರ ಬಗ್ಗೆ ಏನೂ ಅನುಮಾನ ಪಡುವುದಿಲ್ಲ. ಸಾಮಾನು ಕೊಟ್ಟು ಬಿಲ್ಲನ್ನ ಕೊಟ್ಟು ಹಣ ಪಡೆಯುತ್ತಾಳೆ. ಹೀಗೆ ಒಂದು ವಾರ ಸತತವಾಗಿ ಅಶೋಕ್ ಅದೇ ಕೌಂಟ್ರಿಗೆ ಬಂದು ಸಾಮಾನನ್ನು ಕೊಟ್ಟು ಬಿಲ್ಲನ್ನು ತೆಗೆದುಕೊಂಡು ಹೋಗುತ್ತಿರುತ್ತಾನೆ. ಸವಿತಾಳಿಗೆ ಯಾಕೋ ಒಂಥರ ವಿಚಿತ್ರ ಅನಿಸುತ್ತದೆ. ಆದರೂ ಯಾವುದಕ್ಕೂ ಅವಳು ಪ್ರತಿಕ್ರಿಯೆ ನೀಡುವುದಿಲ್ಲ. ಮರುದಿನ ಅಶೋಕ್ ಮತ್ತೆ ಅದೇ ಸಮಯಕ್ಕೆ ಅದೇ ಬಿಲ್ಲಿಂಗ್ ಕೌಂಟರ್ಗೆ ಬಂದು ತನ್ನ ಬಿಲ್ಲನ್ನು ತೆಗೆದುಕೊಳ್ಳುವಾಗ ಒಂದು ಚೀಟಿಯನ್ನ ಸವಿತಾಗೆ ಬಿಟ್ಟು ಹೋಗುತ್ತಾನೆ. ಸವಿತಾ ಆ ಚೀಟಿಯನ್ನು ತನ್ನ ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಟುಕೊಳ್ಳುತ್ತಾಳೆ. ರೂಮಿಗೆ ಹೋಗಿ ಆ ಚೀಟಿಯನ್ನು ಓದಿದಾಗ ಅಶೋಕ್ ತನ್ನ ನಂಬರನ್ನ ಹಾಗೂ ತಾನು ಅವಳನ್ನ ಇಷ್ಟಪಡುತ್ತಿದ್ದೇನೆ ಎಂದು ಮತ್ತು ಅವಳನ್ನ ಮೀಟ್ ಮಾಡಬೇಕೆಂದು ಬಯಸುತ್ತೇನೆ ಎಂದು ಆ ಚೀಟಿಯಲ್ಲಿ ಬರೆದಿದ್ದ. ನಿಮಗೂ ಮನಸ್ಸಿದ್ದರೆ ಈ ಮೊಬೈಲ್ಗೆ ಮೆಸೇಜ್ ಮಾಡುವಂತ ಕೂಡ ಆ ಚೀಟಿಯಲ್ಲಿ ಬರೆದು ಇಟ್ಟಿದ್ದ.
ಸವಿತಾ ಆ ಚೀಟಿಯನ್ನು ಓದಿ ಒಳ ಒಳಗೆ ತುಂಬಾ ಖುಷಿಪಟ್ಟಿದ್ದಳು. ತನ್ನ ಜೀವನದಲ್ಲಿ ಹೊಸದೊಂದು ಅಧ್ಯಾಯ ಶುರುವಾಗುತ್ತದೆ ಅನ್ನುವ ಭರವಸೆ ಅವಳಿಗಿತ್ತು. ಹೀಗಾಗಿ ಕೇವಲ ಅಶೋಕ್ಗೆ ಅವಳು ಹಾಯ್ ಅಂತ ಮಾತ್ರ ಮೆಸೇಜ್ ಕಳುಹಿಸುತ್ತಾಳೆ. ಅಷ್ಟೇ ತಡ, ಆ ಕಡೆಯಿಂದ ಅಶೋಕ್ ಫೋನ್ ಬರುತ್ತದೆ. ಇಬ್ಬರು ಭೇಟಿಯಾಗಲು ನಿರ್ಧಾರ ಮಾಡುತ್ತಾರೆ. ಮುಂದೆ ಅವರಿಬ್ಬರು ನಡುವೆ ಪ್ರೀತಿಯಾಗುತ್ತದೆ. ಕೊನೆಗೆ ಆ ಪ್ರೀತಿ ಮದುವೆಗೆ ತಿರುಗುತ್ತದೆ. ತಂದೆ ತಾಯಿಗೆ ಹೇಳದೆ ಅಶೋಕ್ ಸವಿತಾಳನ್ನ ಕೋರ್ಟ್ ಮ್ಯಾರೇಜ್ ಆಗುತ್ತಾನೆ. ಯಾಕಂದ್ರೆ ಅಶೋಕ್ ತಂದೆ ತಾಯಿ ಇದಕ್ಕೆ ಒಪ್ಪುವುದಿಲ್ಲ ಎಂದು ಅಶೋಕ್ಗೆ ಚೆನ್ನಾಗೇ ಗೊತ್ತಿತ್ತು. ಸವಿತಾಳನ್ನು ಮದುವೆ ಮಾಡಿಕೊಂಡು ಮನೆಗೆ ಬರುತ್ತಾನೆ. ಅಶೋಕ್ ತಂದೆ ತಾಯಿ ಈ ಬೆಳವಣಿಗೆ ಕೊಂಡು ದಿಗ್ಭ್ರಾಂತರಾಗುತ್ತಾರೆ. ಕೊನೆಗೂ ತಮ್ಮ ಮಗನ ಸಂತೋಷಕ್ಕಾಗಿ ಸವಿತಾಳನ್ನ ಸೊಸೆಯನ್ನಾಗಿ ಒಪ್ಪಿಕೊಳ್ಳುತ್ತಾರೆ. ಆದರೆ ಸವಿತಾ ಆ ಮನೆಗೆ ಹೋದ ತಕ್ಷಣ ಅವಳಿಗೆ ಯಾಕೋ ಚಿತ್ರ ವಿಚಿತ್ರ ಅನಿಸುತ್ತದೆ. ಹಿಂದೆ ಎಲ್ಲೋ ಒಮ್ಮೆ ಈ ಮನೆಗೆ ತಾನು ಬಂದಿದ್ದೆ ಅನಿಸುತ್ತದೆ. ಅಷ್ಟು ಹೊತ್ತಿಗೆ ಅಲ್ಲಿಗೆ 5 ವರ್ಷದ ಒಂದು ಚಿಕ್ಕ ಮಗು ಅಲ್ಲಿಗೆ ಬರುತ್ತದೆ. ಬಂದು ಸವಿತಾಳನ್ನ ಜೋರಾಗಿ ಅಪ್ಪಿಕೊಳ್ಳುತ್ತದೆ. ಸವಿತಾ ಆ ಹುಡುಗಿಯನ್ನು ಅಪ್ಪಿಕೊಂಡ ತಕ್ಷಣ ಅವಳ ಮೈಯಲ್ಲಿ ಮಿಂಚು ಹೋದ ಹಾಗೆ ಅನಿಸುತ್ತದೆ. ಅಂದು ಮೊದಲ ರಾತ್ರಿ ಆ ಮಗು ಯಾರದ್ದು ಅಂತ ಸವಿತಾ ಅಶೋಕನನ್ನ ಕೇಳುತ್ತಾಳೆ. ಅಶೋಕ್ ಅದು ಅವನ ಅಣ್ಣನ ಮಗಳು ಎಂದು ಹೇಳುತ್ತಾಳೆ. ಆದರೆ ಸವಿತಾಳ ಅಂತರಂಗದಲ್ಲಿ ಅಲ್ಲೋಲ ಕಲ್ಲೋಲವಾಗಿತ್ತು. ತನ್ನ ಮೊದಲ ರಾತ್ರಿಯನ್ನು ಅವಳು ಏಕಾಂತವಾಗಿ ಕಳೆಯಲು ಬಯಸುತ್ತಾಳೆ. ಅಶೋಕ್ ಒಪ್ಪಿಕೊಳ್ಳುತ್ತಾನೆ. ಒಂದೆರಡು ದಿನದಲ್ಲಿ ಅವರ ಹನಿಮೂನ್ ಕೂಡ ಪ್ಲಾನ್ ಆಗಿತ್ತು. ಅದಕ್ಕೆ ಆ ರಾತ್ರಿ ಸವಿತಾ ಮಲಗಿದಾಗ ಅವಳಿಗೆ ಏನೇನೋ ಕಣ್ಣು ಮುಂದೆ ಬರುತ್ತದೆ. ಮೈಯೆಲ್ಲ ಬೆವರುತ್ತದೆ. ಅಚಾನಕ್ಕಾಗಿ ಜೋರಾಗಿ ಕಿರುಚುತ್ತಾಳೆ. ತಾನು Renu, Renu ನೀನು ಯಾಕೆ ಇಲ್ಲೇ ಬಂದೆ ಅಂತ ಅಶೋಕನಿಗೆ ಕೇಳುತ್ತಾಳೆ. ರೇಣುಗೆ ತನ್ನ ಹಿಂದಿನ ಜೀವನದ ನೆನಪು ಬಂದಿತ್ತು. ಅಶೋಕ್ ನೀನು Renu ಅಲ್ಲ, ಸವಿತಾ ಅಂತ ಹೇಳುತ್ತಾನೆ. ಆದ್ರೆ ಅವಳು ಕೇಳುವುದಿಲ್ಲ. ತಾನು Renu ಅಂತ ದೃಢವಾಗಿ ಹೇಳುತ್ತಾಳೆ. ಹಿಂದೆ ತಾನು ಇದೇ ಮನೆಯಲ್ಲಿ ತನ್ನ ಮಗಳನ್ನು ಬಿಟ್ಟು ಹೋಗಿದ್ದೆ. 5 ವರ್ಷಗಳ ಹಿಂದೆ ಈ ಘಟನೆ ನಡೆದಿತ್ತು. ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ಅವಳಿಗೆ ಆ ರೂಮಿಗೆ ಅಶೋಕ್ ತಂದೆ ತಾಯಿ ಕೂಡ ಬರುತ್ತಾರೆ. ಅವಳ ಮಾತನ್ನು ಕೇಳಿ ಅಶೋಕ್ ತಂದೆ ತಾಯಿ ಆ ಪುಟ್ಟ ಹುಡುಗಿ ಇದೇ ಮನೆಯಲ್ಲಿ ಅವರಿಗೆ ಸಿಕ್ಕಿತ್ತು ಎಂದು ಹೇಳುತ್ತಾರೆ. ಆಗ ಅಲ್ಲಿದ್ದ ಎಲ್ಲರಿಗೂ ಖಾತ್ರಿಯಾಗುತ್ತದೆ, ಇದು ಬೇರೆ ಯಾರ ಮಗಳು ಅಲ್ಲ, ಅದು ರೇಣುವಿನ ಮಗಳೇ ಅಂತ. Renu ಹಿಂದೆ ನಡೆದಿದ್ದ ವಿಷಯವನ್ನೆಲ್ಲ ಪ್ರಸ್ತಾಪಿಸುತ್ತಾಳೆ. ತನ್ನ ಚಿಕ್ಕ ಮಗಳನ್ನು ಅಪ್ಪಿಕೊಂಡು Renu ತಾನು ಕಳೆದುಕೊಂಡಿದ್ದನ್ನೆಲ್ಲ ವಾಪಸ್ಸು ಪಡೆದಿದ್ದೇನೆ ಎಂದು ಖುಷಿ ಪಡುತ್ತಾಳೆ. ಅಶೋಕ್ ಸವಿತಾ ಅನ್ನ ಈಗ Renu ಅಂತ ಒಪ್ಪಿಕೊಳ್ಳುತ್ತಾನೆ ಹಾಗೂ ಅವಳ ಮಗಳನ್ನು ತನ್ನ ಮಗಳೆಂದು ಕೂಡ ಒಪ್ಪಿಕೊಳ್ಳುತ್ತಾನೆ. ಮರುದಿನ ಅಶೋಕ್, Renu ಹಾಗೂ ಮಗಳು ಎಲ್ಲರೂ ಊಟಿಗೆ ಹೋಗಲು ಸಜ್ಜಾಗಿದ್ದರು. ಅದೇ ಸಮಯದಲ್ಲಿ ಆ ಮನೆಗೆ ಹಾಲು ಕೊಡಲು ಬರುತ್ತಿದ್ದ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ. ಆಗ ಆ ವ್ಯಕ್ತಿ ರೇಣುವನ್ನ ನೋಡಿ ಗಾಬರಿ ಪಡುತ್ತಾನೆ ಹಾಗೂ 5 ವರ್ಷಗಳ ಹಿಂದೆ ಈ ಹುಡುಗಿಯನ್ನ ತಾನು ಒಂದು ಆಸ್ಪತ್ರೆಗೆ ಸೇರಿಸಿದ್ದೆ, ಈ ಒಂದು ಜಾಗದಲ್ಲಿಯೇ ಆಕ್ಸಿಡೆಂಟ್ ಕೂಡ ಆಗಿತ್ತು ಅನ್ನುವ ಸಂಪೂರ್ಣವಾದ ಮಾಹಿತಿ ಹಾಗೂ ಆ ನಡೆದ ಘಟನೆಯನ್ನ ಅಶೋಕ್ ತಂದೆ ತಾಯಿಗೆ ರೇಣುಗೆ ಹೇಳುತ್ತಾಳೆ. ಆಗ ಹಿಂದೆ ನಡೆದ ವಿಷಯವೆಲ್ಲ ಈಗ ಗೊತ್ತಾಗುತ್ತದೆ. ಯಾಕೆ ಅವಳು ಆಸ್ಪತ್ರೆಯಲ್ಲಿದ್ದಳು, ಹೇಗೆ ಅವಳು ಡಾಕ್ಟರ್ ಗಂಗಾಧರರನ್ನ ಭೇಟಿಯಾದಳು, ಹೇಗೆ ಮುಂದೆ ಅಶೋಕರನ್ನ ಭೇಟಿಯಾದರು, ಯಾಕೆ ಅವಳು ಹೈದರಾಬಾದ್ಗೆ ಬಂದಿದ್ದಳು, ಎಲ್ಲಿ ಅವಳು ತನ್ನ ಮಗಳನ್ನ ಬಿಟ್ಟಿದ್ದಳು ಎನ್ನುವ ಸಂಪೂರ್ಣವಾದ ಮಾಹಿತಿ ಈಗ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಸ್ನೇಹಿತರೆ, ನೋಡಿದಿರಾ ಈ ಒಂದು ಘಟನೆಯನ್ನ, ಈ ಒಂದು ಕಥೆಯನ್ನ ಕೇಳಿದರೆ ಇದು ಯಾವುದೇ ಒಂದು ಸಿನಿಮಾಗಿಂತ ಕಡಿಮೆ ಇಲ್ಲ ಅನ್ನೋದು. ಇದೊಂದು ನೈಜ ಘಟನೆ. ಈ ಘಟನೆ ನಡೆದಿದ್ದು 2012ರಿಂದ 2017ರವರೆಗೆ. ಈ ಎಲ್ಲ ತಮ್ಮ ಘಟನೆಗಳನ್ನ, ಕಥೆಯನ್ನ ರೇಣುಕಾ ಕುಮಾರಿ ರೆಡ್ಡಿ ಅವರು ಇತ್ತೀಚೆಗೆ ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ ಶೇರ್ ಮಾಡಿದ್ದಾರೆ. ಈ ಒಂದು ಕತೆ ನಿಜಕ್ಕೂ ವೈರಲ್ಲೇ ಆಗಿತ್ತು. ಈ ಒಂದು ಕಥೆಯನ್ನ ಆಧಾರವಾಗಿಟ್ಟುಕೊಂಡು ಈಗ ತೆಲುಗು ಚಿತ್ರವು ಕೂಡ ನಿರ್ಮಾಣವಾಗುತ್ತದೆ. ಬರುವ ದಿನಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಬಹುದು. ಈ ಮಧ್ಯೆ ನಾವು ಈ ವಿಡಿಯೋನ ತಯಾರಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ ಅಷ್ಟೇ. ಈ ಒಂದು ಘಟನೆ ಬಗ್ಗೆ ಹಾಗೂ ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇಂತಹ ಇನ್ನಷ್ಟು ನೈಜ ಕಥೆಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.